Welcome back. ವೇತನ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆ ಈಡೇರಿಕೆಗೆ ಸಾರಿಗೆ ನೌಕರರು ಈಗ ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ಮುಂದೆ ಸಾಕಷ್ಟು ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಇವತ್ತು ರಾಜ್ಯ ರಸ್ತೆ ಸಾರಿಗೆ ಮುಖಂಡರ ಮಹತ್ವದ ಸಭೆ ಇದೆ. ವೇತನ ಹೆಚ್ಚಳ ಆಗಬೇಕು, ಜೊತೆಗೆ ನಮ್ಮ ಅನೇಕ ಬೇಡಿಕೆಗಳು ಈಡೇರಬೇಕು. ಇನ್ನು ಹಲವು ಬೇಡಿಕೆ ಈಡೇರಿಕೆಗೆ ಪಟ್ಟಣ ಹಿಡಿದಿದ್ದಾರೆ. ಮಧ್ಯಾಹ್ನ 3 ಗಂಟೆಗೆ AITUC ಕಚೇರಿಯಲ್ಲಿ ಮೀಟಿಂಗ್ ಇದೆ. ಸಭೆಯಲ್ಲಿ ಇಲಾಖೆಯ 4 ನಿಗಮದ ಮುಖಂಡರು ಭಾಗಿಯಾಗ್ತಾ ಇದ್ದಾರೆ. BMTC, KSRTC ಸೇರಿದಂತೆ ಒಟ್ಟು 4 ನಿಗಮದ ಮುಖಂಡರು ಭಾಗಿಯಾಗ್ತಾ ಇದ್ದಾರೆ. ಕಳೆದ ತಿಂಗಳು ನೌಕರರು ಮುಷ್ಕರ ಮಾಡ್ತೀವಿ ಅಂತ ಒಂದು ಕಡೆ ಹೋಗಿದ್ರು, ಮುಷ್ಕರ ಮಾಡಿದ್ರು. ಆ ಸಂದರ್ಭದಲ್ಲಿ ಸರ್ಕಾರ ಭರವಸೆಯನ್ನು ಕೊಡ್ತು. ಮುಷ್ಕರದ ಸಂದರ್ಭದಲ್ಲಿ CM ಮತ್ತು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿಯವರು ಭರವಸೆಯನ್ನು ನೀಡಿದ್ರು ಸಾರಿಗೆ ನೌಕರರಿಗೆ. ನೌಕರರ ಸಂಘಟನೆಗಳ ಜೊತೆ ಮಾತಾಡ್ತೇವೆ ಅಂತ ಕೂಡ CM ಹೇಳಿದ್ರು. ಆದರೆ ಇಲ್ಲಿವರೆಗೂ ಯಾವುದೇ ಮಾತುಕತೆ ನಡೆಸಲಿಲ್ಲ. ಸಂಬಳ ಜಾಸ್ತಿ ಮಾಡೋದಿರಲಿ, ಇದುವರೆಗೂ ಒಂದು ಭರವಸೆ ಕೊಟ್ಟಿಲ್ಲ, ಮಾತಾಡಿಲ್ಲ. ಹಾಗಾಗಿ ಇವತ್ತು ರಾಜ್ಯ ರಸ್ತೆ ಸಾರಿಗೆ ಮುಖಂಡರ ಮಹತ್ವದ ಸಭೆ ಇದೆ. 3 ಗಂಟೆಗೆ AITUC ಕಚೇರಿಯಲ್ಲಿ ಮಹತ್ವದ ಸಭೆ ಇದೆ. ಯಾಕಂದರೆ ಇವತ್ತು ಬಸ್ಸನ್ನು ನಿಲ್ಲಿಸ್ತೀವಿ ನಾವು ಅಂದರೆ ಭಾಳ ಕಷ್ಟ ಆಗ್ತದೆ. ಯಾಕಂದರೆ ಇವತ್ತು BMTC, KSRTCನ ನಂಬಿಕೊಂಡು ಸಾಕಷ್ಟು ಜನ ಪ್ರಯಾಣಿಕರು ಓಡಾಡ್ತಾ ಇರ್ತಾರೆ. ಬೆಂಗಳೂರಿನ ಜೀವನಾಡಿ ಅಂದರೆ BMTC, ಕರ್ನಾಟಕದ ಜೀವನಾಡಿ ಅಂದರೆ ಅದು KSRTC. ಸಾಕಷ್ಟು ಜನ ಪ್ರಯಾಣಿಕರು ಒಂದೂರಿಂದ ಮತ್ತೊಂದೂರಿಗೆ ಹೋಗ್ತಾ ಇರ್ತಾರೆ. ಒಂದು ಕಡೆ ಇವರು ಮುಷ್ಕರ ಮಾಡಿದರೆ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತದೆ, ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ ಸಮಸ್ಯೆ ಆಗ್ತದೆ. ಹಂಗಂತ ಹೇಳ್ಬಿಟ್ಟು ನಾವು ಮುಷ್ಕರ ಮಾಡದೇ ಇರೋಕ್ಕೂ ಆಗಲ್ಲ ಅಂತ ಸಾರಿಗೆ ನೌಕರರು ಹೇಳ್ತಾರೆ. ಯಾಕಂದರೆ ಹಲವಾರು ವರ್ಷಗಳಿಂದ ನಮ್ಮ ಬೇಡಿಕೆ ಈಡೇರಿಲ್ಲ, ನಮ್ಮ ಬೇಡಿಕೆಗಳು ಸರ್ಕಾರದ ಮುಂದಿದ್ದಾವೆ, ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಸಂಬಳ ಜಾಸ್ತಿ ಮಾಡಿಲ್ಲ, ನಿವೃತ್ತಿ ಭತ್ಯೆ ಜಾಸ್ತಿ ಮಾಡಿಲ್ಲ, ನಮಗೆ ಇನ್ಸುರೆನ್ಸ್ ಅಂದರೆ ಆರೋಗ್ಯ ಇನ್ಸುರೆನ್ಸ್ ಮಾಡಿಲ್ಲ, ಹೀಗೆ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಆ ಬೇಡಿಕೆಗಳನ್ನು ಈಡೇರಿಸಿ. ಯಾಕೆಂದರೆ ಕಳೆದ ತಿಂಗಳು ನೌಕರರ ಮುಷ್ಕರ ಸಂದರ್ಭದಲ್ಲಿ ಸರ್ಕಾರ ಭರವಸೆ ಕೊಟ್ಟಿತ್ತಲ್ಲ, ಆ ಭರವಸೆ ಈಡೇರಲೇಬೇಕು ಅಂತ ಈಗ ಮತ್ತೆ ಇವತ್ತು ಮಹತ್ವದ ಸಭೆ ಇದೆ. ಈ ಸಭೆಯಲ್ಲಿ ಏನು ತೀರ್ಮಾನ ಮಾಡ್ತಾರೆ ನೋಡಬೇಕು.